ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈ ರಕ್ತ ಒತ್ತಡ ಅಂತಾರೆ, B P, high B P, low B P ಇಂಥವೆಲ್ಲ ಕರೀತಾರೆ. ಇದರಲ್ಲಿ ಈ ಹೈ ಬಿ ಪಿ ಇದ್ದರೆ ಏನು ಮಾಡಬೇಕು? ನಮ್ಮ ಪ್ರಕೃತಿ ಚಿಕಿತ್ಸೆ ಟ್ರೀಟ್ಮೆಂಟಲ್ಲಿ ಯಾವ ಥರ ಪ್ರಿಕಾಷನ್ ಎತ್ಕೋಬೇಕು? ಈ ಬಿ ಪಿ ಕಾಯಿಲೆ ಅಲ್ಲ, ಅನೇಕ ಸರ್ತಿ ಹೇಳಿದ್ದೀವಿ, ಬಿ ಪಿ ಕಾಯಿಲೆ ಅಲ್ಲ. ಆದರೆ ಆ ಬಿ ಪಿ ಸ್ವಲ್ಪ ಏನೋ ಒಂದು ಟೆನ್ಷನ್ನು, ಏನೋ ಒಂದು ಇದು ಆದಾಗ ಸ್ವಲ್ಪ ಜಾಸ್ತಿ ಆಗುತ್ತೆ. ಮತ್ತು ನಾವು ಒಂದು ಮನೋರಂಜನೆ ಅಥವಾ ಮಕ್ಕಳ ಹತ್ರ ಆಡಿದಾಗ ಆಟೋಮೆಟಿಕ್ಕಾಗಿ ಕಡಿಮೆ ಆಗ್ತದೆ. ಆದರೆ ನಾವು ಅದಕ್ಕೆ ಟ್ಯಾಬ್ಲೆಟ್ ಎತ್ಕೋಬಾರ್ದು. ಆ ಟ್ಯಾಬ್ಲೆಟನ್ನು ಎತ್ಕೊಂಡಾಗ ಭಾರಿ ತೊಂದರೆಗೀಡಾಗ್ತೀವಿ. ಯಾಕಂದರೆ ಹೈ ಬಿ ಪಿ ಬಿದ್ದಾಗ ಸ್ವಲ್ಪ ಒಂದು ಟ್ಯಾಬ್ಲೆಟ್ ಎತ್ಕೊಂಡು, ಲೋ ಬಿ ಪಿ ಬಂದಾಗ ಕಡಿಮೆ ಆದಾಗ ಎತ್ಕೊಂಡ್ರೆ ಅದು ಡ್ಯಾಮೇಜ್ ಮಾಡ್ತದೆ. ಏನೋ ಕಿಡ್ನಿನೋ ಹೃದಯ ಇವೆಲ್ಲ ಡ್ಯಾಮೇಜ್ ಮಾಡ್ತದೆ. ಆದ್ದರಿಂದ ಅಂಥದನ್ನು ನಾವು ಎತ್ಕೋಬಾರ್ದು. ಅಂಥದಕ್ಕೆ ಏನು ಮಾಡ್ತೀವಿ ಅಂದರೆ, ಈ ಹೈ ಬಿ ಪಿ ಅಂದರೆ ಈಗ ಏನು ಮಾಡ್ತಾರೆ ಜನ, ಏನೋ ಆಗಿದೆ ನನಗೆ ಹಂಗೆ ಹಿಂಗೆ ಅಂತ. ಅದು ಸಿಮ್ಟಮ್ ಏನು, ಬಿ ಪಿ ಜಾಸ್ತಿ ಆಗಿದೆ, ಹೈ ಬಿ ಪಿ ಅಂದಾಗ ಸಿಮ್ಟಮ್ಸ್ ಏನಪ್ಪ ಅಂದರೆ ಸುಸ್ತಾಗೋದು, ಸ್ವೆಟ್ ಬಂದು ಬಿದ್ದೋಗೋದು, ಈ ಇವೆಲ್ಲ ಮ ಇದ್ದರೆ ಸ್ವಲ್ಪ ಜಾಸ್ತಿ ಕ ತಲೆನೋವು ಬರೋದು, ತಲೆ ಸುತ್ತಾಗೋದು ಇದೆಲ್ಲ ಆಗ್ತದೆ. ಇವೆಲ್ಲ ಆದಾಗ ಸಿಮ್ಟಮ್ಸ್ ಅವು. ಆದರೆ ಸ್ವಲ್ಪ ಕೂಲ್ ಮಾಡಿಕೊಂಡ್ರೆ, ಏನೋ ಒಂದು ಧ್ಯಾನನೋ ಅಥವಾ ಮನರಂಜನೆಯೋ ಅಥವಾ ಯಾರನ್ನ ಮಾತಾಡೋದು, ಸ್ವಲ್ಪ ನಕ್ಬಿಟ್ರೆ, ಸಂತೋಷವಾಗಿದ್ದರೆ ಆಟೋಮೆಟಿಕ್ಕಾಗಿ ಅದು ಕಡಿಮೆ ಆಗ್ತದೆ. ಇನ್ ಕೇಸ್ ಅಂತ ಇದರಲ್ಲಿ ಏನು ಮಾಡಬೇಕು ನಾವು? ನಮ್ಮ ಮನೆ ಮದ್ದು ಏನು ಮಾಡಬೇಕು ಮನೆಯಲ್ಲಿ ಅಂದರೆ, ಧನಿಯಾ ಒಂದು ಸ್ಪೂನ್ ಎತ್ಕೊಳ್ಳಿ, ಇದನ್ನು ಸ್ವಲ್ಪ ಕ್ರಷ್ ಮಾಡಿ ಒಂದು ಪಾತ್ರೆ ಎತ್ಕೊಂಡು ಪಾತ್ರೆಗೆ ಹಾಕಿ, ಇದೊಂದು ಟೀ ಸ್ಪೂನಷ್ಟು ಚಕ್ಕೆ ಪುಡಿ, ದಾಲ್ಚಿನ್ನಿ ಚಕ್ಕೆ ಪುಡಿ ಟೀ ಸ್ಪೂನ್ ಹಾಕಿ, ಒಂದು ಮೂರು ಎಸಳು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಒಂದು ಮೂರು ಎಸಳನ್ನು ಆ ಪಾತ್ರೆಗೆ ಹಾಕಿ, ಇದು ಒಂದು ಗ್ಲಾಸ್ ನೀರಿಗೆ ಚೆನ್ನಾಗಿ ಕಾಯಿಸಿ, ಚೆನ್ನಾಗಿ ಕಾದ್ಮೇಲೆ ಮುಕ್ಕಾಲು ಗ್ಲಾಸ್ ಬರ್ತದಲ್ಲ, ಆ ಸಮಯದಲ್ಲಿ ಅದನ್ನು ಶೋಧಿಸ್ಕೊಂಡು ಅದಕ್ಕೆ ಸ್ವಲ್ಪ ಕರಿಬೆಲ್ಲನೂ ಇದ್ದರೆ ಸ್ವಲ್ಪ ಹನಿ ಹಾಕ್ಕೊಂಡು ಚೀಪ್ ಮಾಡಿ ಸೇವನೆ ಮಾಡಿ. ಇದು ಬೆಳಗ್ಗೆ ಮತ್ತು ಸಾಯಂಕಾಲ ಖಾಲಿ ಹೊಟ್ಟೆಗೆ ಸೇವನೆ ಮಾಡ್ತಾ ಬಂದರೆ ಎಂತಹ ಬಿ ಪಿ ಇರಲಿ, ಎಂತಹ ಹೈ ಬಿ ಪಿ ಇರಲಿ, ಅದು ಕಡಿಮೆ ಆಗ್ತದೆ. ಸ್ನೇಹಿತರೆ, ಇಂತಹ ಒಂದು ನಮ್ಮ ಮನೆಯಲ್ಲೇ ಇದ್ದುಕೊಂಡು, ನಮ್ಮ ಡ್ರಗ್ ಹೌಸಲ್ಲಿ ಇದ್ದುಕೊಂಡು ನಾವು ಅದಕ್ಕೆ ಓಡೋಗಿ ಟ್ಯಾಬ್ಲೆಟ್ ಎತ್ಕೊಳ್ಳೋದ್ರಿಂದ ನಮ್ಮ ನಾನಾ ರೀತಿಯ ತೊಂದರೆ ಆಗುತ್ತೆ. ಇವೆಲ್ಲ ಈ ಕಷಾಯಗಳನ್ನು, ಈ ಒಂದು ಡಿಕಾಷನನ್ನು ಮಾಡಿಕೊಂಡು ಅಭ್ಯಾಸ ಮಾಡಿಕೊಂಡ್ರೆ ಮುಂದೆ ಬರೋದಿಲ್ಲ. ಪ್ರಿಕಾಷನ್ ಬೆಟರ್ ದೆನ್ ಕ್ಯೂರ್ ಅಂತ. ಆದ್ದರಿಂದ ಪ್ರತಿಯೊಬ್ಬರು ಇದನ್ನು ನೋಡಿ ಮಾಡ್ಕೊಳ್ಳಿ, ನಿಮ್ಮ ಬಿ ಪಿ ನೀವು ಕಡಿಮೆ ಮಾಡ್ಕೊಳ್ಳಿ. ನಮಸ್ಕಾರ. ಇದನ್ನು ಮುಂದಿನ ಒಂದು ಇದನ್ನು ಎಪಿಸೋಡನ್ನು ಮುಂದುವರಿಸ್ತೀವಿ. ಅಲ್ಲಿ ತನಕ ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ. ನಮಸ್ಕಾರ ಸ್ನೇಹಿತರೆ.